ಆತ್ಮೀಯರೇ ನಮಸ್ಕಾರ. ನಾನು ಮಂಜುನಾಥ್ ಮಿರ್ಲೆ. ನಾನೀಗ ಹೇಳ ಹೊರಟಿರುವ ವಿಷಯ ನಿಮಗೆಲ್ಲ ಗೊತ್ತಾಗಿದೆ ಆಗಲೇ. ಸುನಾಮಿ 143 ಚಿತ್ರದ ನಿರ್ಮಾಪಕನ ಕಣ್ಣೀರ ಕತೆ. ಆತ್ಮೀಯರೇ, ಸುನಾಮಿ 143 ಚಿತ್ರದ ನಿರ್ಮಾಪಕ ಸುಂದರ್ ಅವರು ಮೊದಲು ನಟರು. ಹೌದು, ಇವರು ಸುಮಾರು 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸುಮಾರು 50ರಿಂದ 60 ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಅಲ್ಲದೆ ಹಲವಾರು ಹೆಸರಾಂತ ನಟರುಗಳ ಜೊತೆ ಮತ್ತು ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡಿರುವ ಒಂದು ಅನುಭವವಿದೆ. ಆದರೆ ಸ್ವತಃ ತಾನೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅದರ ಅನುಭವ ಅವರಿಗೆ ಯಾವ ರೀತಿ ಆಗಿದೆ ಮತ್ತು ಅವಕಾಶಗಳು ಸಿಗದೆ ಅವರು ಯಾವ ರೀತಿ ಸೊರಗಿದ್ದಾರೆ ಮತ್ತು ಅವರ ಈಗಿನ ಒಂದು ಸ್ಥಿತಿ ಯಾವ ರೀತಿ ಇದೆ, ಹೀಗೆ ಹಲವಾರು ವಿಷಯಗಳನ್ನು ನಮ್ಮ ಒಂದು ಸಂದರ್ಶನದ ವೇಳೆಯಲ್ಲಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಆ ಸುನಾಮಿ 143 ಚಿತ್ರದ ನಿರ್ಮಾಪಕನ ಒಂದು ಸಂದರ್ಶನವನ್ನು ಈಗ ನೋಡೋಣ.
ಸುಂದರಣ್ಣವರೇ ನಮಸ್ಕಾರ.
ನಮಸ್ಕಾರ mirle ಮಂಜಣ್ಣವರೇ.
ಸುಂದರಣ್ಣವರೇ, ನೀವು ಸುನಾಮಿ 143 ಅಂತ ಅಂದ್ಬಿಟ್ಟು ಒಂದು ಚಿತ್ರದ ನಿರ್ದೇಶನ ಮಾಡಿದ್ರಿ ಮತ್ತು ನಿರ್ಮಾಣ ಮಾಡಿದ್ರಿ. ಅದಲ್ಲದೆ ಹಲವಾರು ಕನ್ನಡ ಚಿತ್ರಗಳಲ್ಲಿ ಅಭಿನಯ ಮಾಡಿದ್ದೀರಾ ಮತ್ತು ಆ ಚಿತ್ರಗಳಲ್ಲಿ ಒಂದು ಒಳ್ಳೆ ಒಡನಾಟ ಇಟ್ಕೊಂಡಿದ್ದೀರಾ. ಹಾಗಾಗಿ ಈ ಚಿತ್ರರಂಗಕ್ಕೆ ನೀವು ಯಾಕೆ ಬರಬೇಕು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಮತ್ತು ನಿಮ್ಮ ಸುನಾಮಿ 143 ಚಿತ್ರನ ನೀವು ನಿರ್ಮಾಣ ಮಾಡಿದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ನಾವು ನೋಡುವಂಥ ಕೆಲವು ವೀಕ್ಷಕರಿಗೆ, ಸಿನಿಮಾ ರಂಗದ ಬಗ್ಗೆ ಒಲವು ಇರುವಂಥವ್ರಿಗೆ ಈ ಒಂದು ದೃಶ್ಯನ ಪ್ರಸಾರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಖಂಡಿತವಾಗಿ ಹೇಳ್ತೀನಿ. ನಾನು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡೋದಕ್ಕೆ ಮೂಲ ಕಾರಣ ಏನಂತಂದರೆ, ನಮ್ಮ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಸರು, ಅಂಬರೀಷ್ ಅವರು, ಪ್ರಭಾಕರ್ ಅವರು, ಹೀಗೆ ಹಲವಾರು ಶಂಕರ್ ನಾಗ್ ಅವರು, ಹಲವಾರು ಕಲಾವಿದರುಗಳು, ಉಪೇಂದ್ರ ಅವರು, ಶಿವರಾಜ್ ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ಇವ್ರನ್ನೆಲ್ಲ ನೋಡಿ ನಾನು ತುಂಬ ಖುಷಿಪಟ್ಟು ಜೀವನದಲ್ಲಿ ಏನಾರು ಒಂದು ಸಾಧನೆ ಮಾಡಬೇಕು, ನಾನು ಒಂದು ಹೆಸರು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಸಿನಿಮಾ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟೆ. ಹೀರೋ ಫ್ರೆಂಡಾಗಿ ಎಂಟ್ರಿ ಕೊಟ್ಟೆ. ಆದರೆ ಅಲ್ಲಿ ಎಷ್ಟು ಅಡೆತಡೆಗಳು ಅಂತಂದರೆ ಅದನ್ನು ಹೇಳೋಕ್ಕೆ ಅಸಾಧ್ಯ, ಆ ಮಟ್ಟಕ್ಕೆ ಅಡೆತಡೆಗಳು.
ಓಕೆ, ನೀವು ಹೀರೋ ಫ್ರೆಂಡಾಗಿ ಎಂಟ್ರಿ ಕೊಟ್ಟರೆ ಅಂತ ಹೇಳಿದ್ರಿ ಅಲ್ವಾ?
ಏನು ಹೌದು.
ಯಾವ ಸಿನಿಮಾ ಅದು? ಆ ಚಿತ್ರದ ಹೀರೋ ಯಾರು?
ಅದು ಅಗ್ರಹಾರ ಅಂತ ಮೂವಿ. ಅವರು ಹೊಸ ಹುಡುಗ, ತುಂಬ ಚೆನ್ನಾಗಿ ಅದ್ಭುತವಾಗಿ ರಿಯಲ್ಲಾಗಿ ಫೈಟೆಲ್ಲ ಮಾಡ್ದ. ಏನು ಖಾರದ ಪುಡಿ ಎಲ್ಲ ಮೈಗೆ ಹಚ್ಕೊಂಡು ಗುಂಡ್ಗಳಲ್ಲಿ ಹೊಡೆಯೋದು, ಆ ರೀತಿ ಎಲ್ಲ ಇದು ಮಾಡಿದ್ರು. Danny master, different Danny master fight master ಆಗಿದ್ದರು. ಆ ಪುಣ್ಯಾತ್ಮ ಅವರೇ ನನಗೊಂದು ಕರೆದು ಒಂದು ನಾವು ಹೋಗಿ ಕೇಳ್ಕೊಂಡಾಗ ಅವಕಾಶ ಕೊಟ್ಟರು. ಚಿತ್ರರಂಗದಲ್ಲಿ ಏನಾದ್ರು ಬೆಳಿಬೇಕು, ಸಾಧನೆ ಮಾಡಬೇಕು ಅಂದಾಗ ಅಷ್ಟೇ ಕಷ್ಟಪಟ್ಟು ಮಾಡಿದೆ. ಅದಕ್ಕೆ ನನ್ನ ಜೀವನದಲ್ಲಿ ಒಂದು ಸ್ಟಂಟು ಅಥವಾ ಇರ್ಬೋದು, ಫೈಟ್ ಇರ್ಬೋದು, ಒಂದು ಸೀನ್ ಇರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ಮಾಡೋದಕ್ಕೆ ಮುಖ್ಯ ಮೂಲ ಕಾರಣ ನಮಗೆ ಗುರುಗಳು ಯಾರು ಅಂತಂದರೆ ಥ್ರಿಲ್ಲರ್ ಮಂಜು ಸರ್ ಪುಣ್ಯಾತ್ಮರು.
ನನ್ನನ್ನು ಒಂದು ಐಡೆಂಟಿಫೈ ಮಾಡಿ ಗುರುತಿಸಿ ಪೊಲೀಸ್ ಸ್ಟೋರಿ ಭಾಗ 2ನಲ್ಲಿ ಒಂದು ಒಳ್ಳೆ ಉತ್ತಮವಾದಂಥ ಶೋಭರಾಜ್ ಅವರ ರೈಟ್ ಹ್ಯಾಂಡ್ ಕೊಟ್ಟು ನನ್ನನ್ನು ಮಾಡಿಸಿದ್ರು. ಅದೇ ರೀತಿ ಹಾಗೆಯೇ ಬೆಳೀತಾ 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 ಬಂದೆ. ನನ್ನನ್ನು ಜೀವನದಲ್ಲಿ ಚಿತ್ರರಂಗದಲ್ಲಿ ಇವನು ಮಾಡಲೇಬಾರ್ದು ಅಂತ ಎಷ್ಟೋ ಜನ ನನಗೆ ಆವಾಜ್ ಹಾಕಿದ್ರು, ಬೈದರು, ಹೊಡಿಬೇಕು ಅಂತ ನೋಡಿದ್ರು, ಇವನು ಸಿನಿಮಾ ರಂಗಕ್ಕೆ ಬರಲೇಬಾರ್ದು ಅಂತೆಲ್ಲ ಮಾಡಿದ್ರು. ಏನೆಲ್ಲ ಮಾಡಿದ್ರು ಎದೆಗುಂದಿ ಇದ್ದರೆ ಈ ಪ್ರಾಣ ಇರುತ್ತೆ, ಹೋದರೆ ಈ ಪ್ರಾಣ ಹೋಗುತ್ತೆ, ಬಂದರೆ ಹೆಸರು ಬರುತ್ತೆ ಅಂತ ಮನೆಯವ್ರಿಗೆ ಹೇಳ್ಬಿಟ್ಟು ನಾನು ಚಿತ್ರರಂಗದಲ್ಲಿ ಹೋಯ್ತಾ ಹೋಗ್ತಾ ಬೆಂಗಳೂರಲ್ಲಿ ಕಷ್ಟಪಟ್ಟು ಕಂಠೀರವ ಸ್ಟುಡಿಯೋ ಇರ್ಬೋದು, ಅಭಿಮಾನ್ ಸ್ಟುಡಿಯೋ ಇರ್ಬೋದು, ರಾಕ್ಲೈನ್ ವೆಂಕಟೇಶ್ ಸ್ಟುಡಿಯೋ ಇರ್ಬೋದು, ಎಲ್ಲ ಸ್ಟುಡಿಯೋಗಳು ಸುತ್ತಿ ಎಲ್ಲರೂ ಡೈರೆಕ್ಟರ್ಗಳು ಕೈ ಮುಗಿದು ಕಾಲಿಗೆ ಬಿದ್ದು ಎಲ್ಲರನ್ನೂ ಕೇಳ್ಕೊಂಡು ಅವಕಾಶಗಳನ್ನ ಗೀಟಿಸ್ಕೊಳ್ತಾ ಬಂದೆ. ಆದರೆ ಚಿತ್ರರಂಗಕ್ಕೆ ಬಂದ ಮೇಲೆ ನನಗೆ ಅನ್ನಿಸೋದು ಇಷ್ಟೇ, ಇವರು ಕೆಲವರು ಅವಕಾಶ ನನಗೆ ಕೊಡ್ತಾ ಇತ್ತಿರಲಿಲ್ಲ, ನನ್ನ ಅವಕಾಶಗಳನ್ನ ಮುರಿದು ಬಿಡ್ತಾಯಿದ್ರು, ಕಿತ್ತಾಕೊಡ್ತಾಯಿದ್ರು. ಕೆಲವರು ಈ ಪಿನ್ ಹೊಡಿಯೋದು ಅಂತ ಹೇಳ್ತಾರೆ, ಬಕೆಟ್ ಹಿಡಿಯೋದು ಅಂತ, ಆ ಕೆಲಸಗಳೆಲ್ಲ ಮಾಡ್ತಾಯಿದ್ರು. ಎಲ್ಲ ನನ್ನ ಕಿವಿ ಬೀಳ್ತಾಯಿತ್ತು. ನಾನೇನು ಮಾಡಿದೆ ಅಂದರೆ, ಹೀರೋ ಫ್ರೆಂಡ್ಸು, ಮೇನ್ ವಿಲನ್ ಫ್ರೆಂಡ್ಸ್ಗಳು, ಈ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಅನ್ನೋದನ್ನು ನನ್ನ ಹುಡುಗರುಗಳನ್ನ ನಾನು ಹಾಕ್ತಾ ಒಂದು 3000 ಜನಕ್ಕೆ ಕೆಲಸವನ್ನು ನಾನು ಕೊಟ್ಟೆ.
ಸುಂದರಣ್ಣವರೇ, ಈಗ ನೀವು ಹೇಳಿದ್ರಿ ನಮಗೆ ಕೆಲವು ಪಾತ್ರಗಳನ್ನ ತಪ್ಪಿಸ್ತಾ ಇದ್ರು, ನಮ್ಗೆ ಕೆಲವು ತೊಂದರೆಗಳನ್ನ ಕೊಡ್ತಾಯಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರಿ ಅಲ್ವಾ?
ಹೌದು.
ಯಾಕೆ ನಿಮ್ಗೆ ತೊಂದರೆ ಕೊಡ್ತಾಯಿದ್ರು? ನೀವು ಅವ್ರಿಗೆ ಏನು ಮಾಡಿದ್ರಿ?
ನಾನು
ಯಾಕೆಂದರೆ ಏನಾರ ತೊಂದರೆ ಕೊಟ್ಟಿದ್ರೆ ಅವರು ಕೂಡ ನಿಮ್ಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಲ್ವಾ?
ಅಲ್ಲಲ್ಲ, ಅದು ಏನಕ್ಕೆ ತೊಂದರೆ ಕೊಟ್ಟರು ಅಂದರೆ, ಇದ್ದದನ್ನು ನೇರವಾಗಿ ಮಾತಾಡ್ತಾ ಇದ್ದೆ ನಾನು. ಡೈರೆಕ್ಟಾಗಿ ಮಾಸ್ಟರ್ ಇರ್ಬೋದು, ಡೈರೆಕ್ಟರ್ ಸಾಹೇಬ್ರು ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಕಲಾವಿದರು ಇರ್ಬೋದು, ನಾನು ಡೈರೆಕ್ಟಾಗಿ ಹೇಳ್ಬಿಡ್ತಾ ಇದ್ದೆ. ಅದು ಏನಂತಂದರೆ ಬೇರೆಯವರೆಲ್ಲ ಸುಮ್ಮನೆ ಇರ್ತಾರೆ, ಇವನು ಯಾಕೆ ಹಿಂಗೆ ಎದೆ ಎತ್ಕೊಂಡು ತಟ್ಕೊಂಡು ಬರ್ತಾನೆ ಅಂತ ಅಂತ. ಅಂದರೆ ನನಗೆ ಗೊತ್ತಿದ್ದದ್ದು ಒಂದೇ, ನನ್ನ ಚಿತ್ರರಂಗದಲ್ಲಿ ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕು, ಈ ಸತ್ತರೆ ಚಿತ್ರರಂಗದಲ್ಲೇ ಸಾಯಬೇಕು ಅಂತ. ಅದಕ್ಕೆ ಉದಾಹರಣೆ ಏನಂತಂದರೆ, ಒಂದು ಮಾತು ಹೇಳ್ತೀನಿ, ಇವತ್ತು ನೆನೆಸ್ಕೋತೀನಿ ನಾನು. ನಮ್ಮ ನರಸಿಂಹರಾಜ್ ಸರ್ ಅವರು ಅವ್ರ ತಾಯಿ ಸತ್ತಾಗ ಅವ್ರ ತಾಯಿನ ಇದಕ್ಕೂ ಕೂಡ ಹೋಗಲಿಲ್ಲ, ಏನೋ ಶವಕ್ಕೂ ಕೂಡ ಹೋಗಲಿಲ್ಲ. ಚಿತ್ರರಂಗನೇ ನನಗೆ ದೊಡ್ಡದು, ನನ್ನ ನಂಬಿರೋ ಪ್ರೊಡ್ಯೂಸರ್ಗೆ ನಾನು ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು ಅಂತ ಹೇಳಿ ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ ಕೇಳಿ, ಅವರು ಅವ್ರ ತಾಯಿಯ ಶವ ಸಂಸ್ಕಾರಕ್ಕೆ ಕೂಡ ಹೋಗಲಿಲ್ಲ ಅವರು. ಆ ಒಂದು ಇದನ್ನು ಹಿರಿಯರ ಮಾರ್ಗದರ್ಶನದಲ್ಲಿ ಬೆಳೆದಂಥ ವ್ಯಕ್ತಿ ನಾನು. ಹಾಗಾಗಿ ನನಗೆ ಅನಿಸೋದೇನೆಂದರೆ, ಚಿತ್ರರಂಗದಲ್ಲಿ ಇರಬೇಕು, ಚಿತ್ರರಂಗದಲ್ಲಿ ಬೆಳಿಬೇಕು, ಚಿತ್ರರಂಗದಲ್ಲೇ ಪ್ರಾಣ ಬಿಡಬೇಕು ಅನ್ನೋದು ನನ್ನ ಒಂದು ಮನದ ಬಯಕೆ. ಹಾಗಾಗಿ ಯಾವಾಗ ಈ ಅವಕಾಶಗಳನ್ನ ನನಗೆ ತಪ್ಪಿಸ್ತಾ ಬಂದರು mirle ಮಂಜಣ್ಣವರೇ, ಆವಾಗ ನಾನು ಯೋಚನೆ ಮಾಡಿದೆ, ನಾನು ಯಾಕೆ ಒಂದು ಸಿನಿಮಾ ಮಾಡಬಾರ್ದು, ನಾನು ಯಾಕೆ ಒಂದು ಡೈರೆಕ್ಟರ್ ಆಗಬಾರ್ದು, ನಾನು ಯಾಕೆ ಒಬ್ಬ ಪ್ರೊಡ್ಯೂಸರ್ ಆಗಬಾರ್ದು ಅಂತ ಹೇಳಿ ಸ್ವಂತ ಮಗನ್ನೇ ಹಾಕ್ಕೊಂಡು ಸುನಾಮಿ 143 ಅಂತ ಹೇಳಿ ಸಿನಿಮಾನ ಮಾಡಿದೆ. ಆ ಚಿತ್ರರಂಗ, ಆ ಚಿತ್ರದಲ್ಲಿ ಚಿತ್ರರಂಗ ಬೆಳಿಬೇಕು, ಉಳಿಬೇಕು, ಕನ್ನಡ ಚಿತ್ರರಂಗ ಬೆಳಿಬೇಕು, ಉಳಿಬೇಕು ಅನ್ನೋ ಆಸೆಯಿಂದ ಹೊಸ ಪ್ರತಿಭೆಗಳಿಗೆ ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟೆ, ಎಲ್ಲ ಮಾಡಿದೆ. ಆದರೆ ನನ್ನ ಚಿತ್ರದಲ್ಲೇ ಅಭಿನಯಿಸಿದಂಥ ಕೆಲವು ಕಲಾವಿದರುಗಳು ಬಂದು ಸಿನಿಮಾವನ್ನು ನೋಡಲಿಲ್ಲ ಕಣ್ರೀ. ಎಷ್ಟು ಹೊಟ್ಟೆ ಉರಿಬೋದು ಹೇಳಿ. ಅದು ಬೇರೆ ಮಳೆ ಸೈಕ್ಲೋನ್ ಹಿಡ್ಕೊಂಡ್ಬಿಡ್ತು. ಒಂದು ವಾರ ತುಂಬ ಕಷ್ಟಪಟ್ಟೆ, ಹಾಕಿದ ದುಡ್ಡೆಲ್ಲ ಒಳೆಲೆ ಹುಣ್ಸೆಹಣ್ಣು ತೇದಂಗೆ ಹೊಂಟೋಗ್ಬಿಡ್ತು. ಆದರೆ ಹೆಸರು ಬಂತು, ಹಣ ಬರಲಿಲ್ಲ. ಆದರೆ ಇನ್ನೂ ಜೀವ ಮಡಿಕೊಂಡಿದ್ದೀನಿ ಧೈರ್ಯವಾಗಿ. ಹಲವಾರು ಚಿತ್ರಗಳಲ್ಲಿ ನನಗೆ ಕರೆದು ಒಳ್ಳೊಳ್ಳೆ ಉತ್ತಮ ಅವಕಾಶ ಈಗ ಸಿಗ್ತಾ ಇದೆ. ಆಮೇಲೆ ನಾನು ಕೆಲವ್ರಿಗೆ ಹೇಳೋದು, ನನಗೆ ಈ ಮೈಸೂರು ಸುಂದರ್ ಡೈರೆಕ್ಷನ್ ಮಾಡೋನೆ, ನಿರ್ಮಾಪಕ, ನಿರ್ದೇಶಕ, ದೊಡ್ಡ ಡಾಕ್ಟ್ರು ಅವೆಲ್ಲ ಬೇಡ ನನಗೆ. ನಾನೊಬ್ಬ ಕಲಾವಿದ. ನನ್ನ ಅವಶ್ಯಕತೆ ಇತ್ತು ಅಂದರೆ ಸಾಕಷ್ಟು ಜನ ಮ್ಯಾನೇಜರ್ಗಳು ತಾವು, ಪ್ರೊಡ್ಯೂಸರ್ಗಳು ತಾವು, ಆ್ಯಕ್ಟ್ರುಗಳು ತಾವು, ಕಲಾವಿದರುಗಳು ತಾವು, ಜೂನಿಯರ್ ಎಲ್ಲರ ತಾವು ನಂಬರ್ ಇದೆ ನಂದು. ಮೈಸೂರು ಸುಂದರ್ ನಂಬರ್ ಇದೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ನನಗೆ ಏನಾದರೂ ಒಂದು ಪಾತ್ರ ಅವಕಾಶ ಅನ್ನೋದಿದ್ದರೆ ಖಂಡಿತವಾಗಿ ಮಾಡಿಕೊಡಿ. ನಾನು ಬಂದು ನನ್ನಲ್ಲಿರುವಂಥ ಅಭಿನಯವನ್ನು ಪ್ರತಿಯೊಂದನ್ನು ತೋರಿಸ್ತೀನಿ, ಮಾಡ್ತೀನಿ. ಈಗಲೂ ಕೂಡ ಮೊನ್ನೆ ಕೂಡ ನಾವು ಇಲ್ಲಿ ಮಾವುತ ಸಿನಿಮಾ ಮಾಡ್ತಾಯಿದ್ದೋ, ಮೊನ್ನೆ ನಿನ್ನೆ ಎಲ್ಲ ಮಾಡ್ತಾಯಿದ್ದೋ. ನಾನು ಮಾಡಿದಂಥ ಪ್ರತಿಯೊಂದು ಸೀನ್ಗೂ ಎಲ್ಲ ಮಾಡಿ ಲಾಸ್ಟಿಗೆ ನನ್ನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಬಂತು. ಅದಕ್ಕೆ ಸಾಕ್ಷಿಯಾಗಿ mirle ಮಂಜಣ್ಣವರು ಕೂಡ ಅಲ್ಲೇ ಇದ್ದರು, ಅಭಿಯವರಿದ್ದರು, ಮತ್ತು ಗುರು ಇದ್ದರು, ಎಲ್ಲ ಇದ್ದರು, ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು ಎಲ್ಲರೂ ಇದ್ದರು, ರವಿಶಂಕರ್ ಸರು, ಮೂರ್ತಿ ಸರ್, ಕ್ಯಾಮ್ರಾಮ್ಯಾನ್ಸ್ ಎಲ್ಲ ಎಲ್ಲ ಚಪ್ಪಾಳೆ ತಟ್ಟಿದ್ರು. ಸುಂದರ್, ಮೈಸೂರು ಸುಂದರ್ ಸೂಪರಮ್ಮ, ಥ್ರಿಲ್ಲರ್ ಮಂಜು ಸರ್ ಅಂದರು, ಸಕಲ ಕಲಾವಲ್ಲಭ ಅಂತಂದರು. ನೋಡಿ, ಅದು ನಮಗೆ ದುಡ್ಡು ಕಾಸು ಶೀಲ್ಡು ಗೀಲ್ಡು ಏನೂ ಮುಖ್ಯ ಅಲ್ಲ. ನಮಗೆ ಬೇಕಾಗಿರೋದು ಏನು ಗೊತ್ತಾ? ನನಗೆ ಬೇಕಾಗಿರೋ ಜೀವನದಲ್ಲಿ ಆ ಒಂದು ಪ್ರೀತಿಯ ಮಮಕಾರ, ಒಂದು ಆ ಪ್ರೀತಿಯ ಜೈಕಾರ, ಆ ಪ್ರೀತಿಯ ಅನುಕರಣೆ, ಅವರು ಮಾತಾಡುವಂಥ ರೀತಿ ನೀತಿಗಳು ನೋಡಿದ್ರೆ ನಾನು ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ನಿಮಗೆ ಗೊತ್ತು. ನನ್ನ ಮನ್ಸಾರ ಹೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ನನಗೆ ಬಂದಂಥ ಕಷ್ಟ ಮತ್ತೊಬ್ಬ ಕಲಾವಿದಕ್ಕೆ ಬರಬಾರ್ದು. ಯಾರು ಸಿನಿಮಾ ನಂಬ್ಕೊ ಬರಬೇಡ್ರಿ, ದುಡಿಮೆ ನಂಬ್ಕೊ ಬದುಕಿ. ಸಿನಿಮಾಗೆ ಬಂದರೆ ನನ್ನ ಪರಿಸ್ಥಿತಿ ನಿಮಗೆ ಬರಬಾರ್ದು. ಅದಕ್ಕೆ ನಾನು ಹೇಳ್ತಾ ಇರೋದೇನೆಂದರೆ, ಮನೆಯಲ್ಲಿ ಫಸ್ಟು ಒಂದು ದುಡಿಮೆಗೆ ಒಂದು ದಾರಿ ಮಾಡ್ಕೊಳ್ಳಿ, ಅನಂತರ ಸಿನಿಮಾನ ಸೋಕಿಗೆ ಇಟ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. ಕಲಾದೇವತೆ ಎಲ್ಲರನ್ನೂ ಕರೀತಾಳೆ, ಆದರೆ ಕೆಲವರು ಮಾತ್ರ ಆರಿಸ್ಕೊತಾಳೆ. ಅವ್ರಿಗೆ ನಾನು ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ, ಕಲಾವಿದನ ಬಾಳು ಕಣ್ಣೀರಿನ ಗೋಳು. ಯಾರುವೇ ದೇವರಾಣಿದ್ರಲ್ಲಿ ಸಂಪಾದನೆ ಮಾಡ್ತೀನಿ, ದುಡ್ಡು ಮಾಡ್ತೀನಿ ಅಂತ ಬರಬೇಡಿ. ನಾವು ಒಂಥರ ಕಲಾವಿದರು ಹುಚ್ಚರು ಇದ್ದಂಗೆ ನಾವು. ನಮ್ಗೆ ಏನಾರ ಒಂದು ಸಿಕ್ಕಿದಾಗಲೇ ಆ ಹೆಮ್ಮೆ ಬರೋದು. ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮನಸ್ಫೂರ್ತಿಯಾಗಿ ನಾನು ಇದು ಮಾಡ್ತಾ ಇದ್ದೀನಿ ಹೊರ್ತು ನಾಟಕ ಗೀಟಕ ಕಳ್ತಾ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ ಅಂತ ಎಲ್ಲರಿಗೂ ಈ ಮೂಲಕ ಕೇಳ್ಕೊತೀನಿ. ಹಾಗೆ ಏನಪ್ಪ ಅಂದರೆ, ಸಾಕಷ್ಟು ಜನ ದಯವಿಟ್ಟು ಸಿನಿಮಾನ, ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಉಳಿಸಿ, ಥಿಯೇಟ್ರಲ್ಲಿ ಹೋಗಿ ನೋಡಿ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆಗಳಿಗೂ ಸಪೋರ್ಟ್ ಮಾಡಿ. ಹಳಬರು ಸಾಕಷ್ಟು ಜನ ನಂತರ ತುಂಬ ಜನ ಮನೇಲಿ ನೊಂದಿರ್ತಾರೆ. ಅವ್ರಿಗೆ ಯಾವುದಕ್ಕೂ ದುಡ್ಡು ಕಾಸು ಇರೋದಿಲ್ಲ, ಯಾರ ಹತ್ರ ಕೇಳೋಕ್ಕಾಗಲ್ಲ, ಕೂಲಿಗೆ ಹೋಗೋಕ್ಕಾಗಲ್ಲ. ದಯವಿಟ್ಟು ಪ್ಲೀಸ್ ಕರೆದು ಅವ್ರಿಗೊಂದು ಕೆಲಸ ಕೊಡಿ ಅಂತ ಈ ಮೂಲಕ ಇಂತಿ ನಿಮ್ಮ ಪ್ರೀತಿಯ ಮೈಸೂರು ಸುಂದರ್ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಸುಂದರಣ್ಣವರೇ, ಇಲ್ಲಿ ತನಕ ನೀವು ನಿಮ್ಮ ಒಂದು ಚಿತ್ರದ ಬಗ್ಗೆ ಇದ್ದಂಥ ಒಡನಾಟ ಮತ್ತು ಬರುವಂಥವ್ರಿಗೆ ಒಂದು ಮಾಹಿತಿನ ಕೊಟ್ರಿ. ಈ ಇನ್ನು ಮುಂದಕ್ಕಾದ್ರೂ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರು ಮತ್ತು ನಿರ್ಮಾಪಕರುಗಳು ನಿಮಗೆ ಒಂದು ಉತ್ತಮವಾದ, ನಿಮಗೆ ಒಂದು ಸೂಕ್ತವಾದಂಥ ಅವಕಾಶನ ಕೊಡಲಿ ಅಂತಂದ್ಬಿಟ್ಟು ನಾನು ಈ ಮೂಲಕ ಕರ್ನಾಟಕ ಜನತೆಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಮತ್ತು ನಿರ್ದೇಶಕರುಗಳಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಮುಂದಿನ ದಿನ ನಿಮ್ಮ ಒಂದು ಚಿತ್ರರಂಗದ ಒಂದು ಭವಿಷ್ಯ ಉಜ್ವಲವಾಗಲಿ ಮತ್ತು ನೀವು ಹಲವಾರು ಚಿತ್ರಗಳಲ್ಲಿ ನಟಿಸಿ ಕನ್ನಡ ನಾಡಿನ ಜನಗಳ ಮನಸ್ಸನ್ನು ರಂಜಿಸಬೇಕು ಅಂತಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು. ನಮಸ್ತೆ.
ನಮಸ್ತೆ.